ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada Ladies Tailor ಚಾನಲ್. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಒಂದು ಡೀಪ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು boat neck blouse back side part ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಫ್ರಂಟ್ ಸೈಡ್ ಪಾರ್ಟು, ಸ್ಲೀವ್ಸು, ಕ್ರಾಸ್ ಬೆಲ್ಟು ಈ ಮೂರನ್ನು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್, ಇದು ಹೊಸ ಚಾನಲ್ಲು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಆಲ್ ನೋಟಿಫಿಕೇಷನ್ ಅಂತ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಂಡ್ರೆ ನಾನು ಯಾವುದೇ ವೀಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ನಾರ್ಮಲ್ ಡೀಪ್ ನೆಕ್ ಬ್ಲೌಸು, ಅಳತೆ ಬ್ಲೌಸ್ನ ತೊಗೊಂಡು ಈಗ front side part, sleeves, cross belt cutting ಮಾಡೋದು. ಫಸ್ಟು ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ ಲೈನಿಂಗ್ನ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಲೈನಿಂಗ್ ಮೇಲೆ ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡ ನಂತರ ಬ್ಲೌಸ್ ಲೆಂತು ಕೆಳಗಡೆ ಸೈಡ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಚೆಸ್ಟ್ ಪಾಯಿಂಟು, ಆರ್ಮೋಲ್ ರೌಂಡಿಂಗು ಮತ್ತು ಶೋಲ್ಡರು, ನೆಕ್ ವಿಡ್ತು ಈ ಕಡೆ ಸೈಡು ಸ್ಟ್ರೈಟಾಗಿ ಫೋಲ್ಡಿಂಗ್ ಪಕ್ಕದಲ್ಲೇ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದಾದ ನಂತರ ಬ್ಯಾಕ್ ಸೈಡ್ ಪಾರ್ಟ್ ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಬೋಟ್ ನೆಕ್ ಬ್ಲೌಸು ಡೀಪು ನಾನು 4.5 ಇಂಚ್ ತೊಗೊಂಡಿದ್ದೀನಿ. ನೀವು 4 ಇಂಚು, 3.5, 3.5ರಿಂದ 4.5ವರೆಗೂ ಎಷ್ಟಾದರೂ ತೊಗೊಳ್ಬೋದು. ಮತ್ತು ಸೈಜ್ ಮೇಲೆ ವೇರಿಯೇಷನ್ ಆಗುತ್ತೆ. ನಾನು 4.5 ಇಂಚ್ ತೊಗೊಂಡಿದ್ದೀನಿ. ಇಷ್ಟ ಆಯ್ತಲ್ವ? ಈಗ ಈ ಬ್ಲೌಸ್ ಲೆಂತ್ ಏನು ಮಾರ್ಕ್ ಮಾಡಿದ್ದೆವು ಈ ಎರಡು ಡಾಟ್ಸ್ನ ಈ ರೀತಿ ಕನೆಕ್ಟ್ ಮಾಡಬೇಕು. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟಲ್ಲಿ ಮೇಯ್ನಾಗಿ ನಮಗೆ ಬೇಕಾಗಿರೋದು ಡಾಟ್ಸು. ಈ dots boat neck blouse, dot ಬ್ಲೌಸೇ ಇದು, but boat neck, deep neck ಅಲ್ಲ. ಅಳತೆ ಬ್ಲೌಸ್ನಲ್ಲಿ ಮೇಲ್ಗಡೆ ಸೈಡ್ ಅರ್ಧ ಇಂಚ್ ಬಿಡಿ. ಈ dot length, centre dot length ಎಷ್ಟು ಇಂಚಿದೆ ಅಂತ ಮಾರ್ಕ್ ಮಾಡಿ. ಮತ್ತು ಇಲ್ಲಿಂದ ಟೋಟಲ್ ಲೆಂತ್, ಬ್ರೆಸ್ಟ್ ಲೆಂತು ಇದಕ್ಕೆ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಒಂದು ಅರ್ಧ ಇಂಚು. ಓಕೆನಾ? ಇದಾಯ್ತಲ್ವ? ಇದಾದ ನಂತರ ಅಳತೆ ಟೇಪಲ್ಲಿ ಈ ಸೆಂಟ್ರ್ ಡಾಟಿಂದ ಒಂದೊಂದು ಡಾಟ್ಗೆ ಎಷ್ಟು ಇಂಚ್ ಗ್ಯಾಪ್ ಇದೆ ಅನ್ನೋದು ಅಳತೆ ಟೇಪಲ್ಲಿ ಅಳತೆ ಮಾಡಿಕೊಂಡು ಫಸ್ಟ್ ಇದನ್ನು ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳಿ. ಸೆಂಟ್ರ್ ಡಾಟ್ನ ಫಸ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಸೆಂಟ್ರ್ ಡಾಟ್ ಮಾರ್ಕ್ ಮಾಡಿಕೊಂಡ ನಂತರ ಸೆಂಟ್ರ್ ಡಾಟ್ ವಿಡ್ತು ಅಷ್ಟೇ, ಅಳತೆ ಬ್ಲೌಸ್ನಲ್ಲಿ ಸೆಂಟ್ರ್ ಡಾಟ್ ವಿಡ್ತ್ ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಈ ಸೆಂಟ್ರ್ ಡಾಟ್ ಫಸ್ಟ್ ಮಾರ್ಕ್ ಮಾಡಿದ ನಂತರ ಈಗ ಇಲ್ಲಿಂದ ಎಷ್ಟೆಷ್ಟಿದೆ ಗ್ಯಾಪು ಅನ್ನೋದು ನೋಡಿಕೊಂಡು ಕರೆಕ್ಟಾಗಿ ಅಳತೆ ಬ್ಲೌಸ್ನಲ್ಲಿ ಗ್ಯಾಪ್ ಎಷ್ಟಿದೆ ಅನ್ನೋದು ನೋಡಿಕೊಂಡು ಈ 4 ಡಾಟ್ಸ್ನ ಮಿಕ್ಕಿರುವಂಥ 3 ಡಾಟ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ನಡೆಯುತ್ತೆ, ಏನು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಏನೂ ಇರೋದಿಲ್ಲ. ಮತ್ತು ಈ ಕಡೆ ಸೈಡಿಂದ 2 ಇಂಚು, ಈ ಕಡೆ ಸೈಡಿಂದ 1.5 ಇಂಚು ಜನರಲ್ಲಾಗಿ ಈಸಿಯಾಗಿ ನಾವು ಮಾರ್ಕ್ ಮಾಡ್ಬೋದು. ಮಾರ್ಕ್ ಮಾಡಿಕೊಂಡು ಈ ಡಾಟಿಂದ ಈ ಕಡೆ ಸೈಡು, ಸೆಂಟ್ರ್ ಡಾಟಿಂದ ಈ ಕಡೆ ಸೈಡು ಎರಡನ್ನು ಮಾರ್ಕ್ ಮಾಡಿಕೊಂಡು ಚೆಸ್ಟ್ ಪಾಯಿಂಟ್ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಮಾರ್ಕ್ ಮಾಡಿಕೊಂಡ್ರೆ ಮುಗೀತು. ಫ್ರಂಟ್ ಸೈಡು ಆರ್ಮೋಲ್ ಶೇಪು ಮಾರ್ಕರಿಂದ ನೀವು ನೀಟಾಗಿ front side armhole shape mark ಮಾಡಿಕೊಂಡು ನಂತರನೇ ಕಟ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟು ಫ್ರಂಟ್ ಸೈಡ್ ಪಾರ್ಟು ಬೋಟ್ ನೆಕ್ ಬ್ಲೌಸ್ದು. ಫ್ರಂಟ್ ಸೈಡ್ ಪಾರ್ಟ್ ಆಯಿತು. ನೆಕ್ಸ್ಟು ಸ್ಲೀವ್ಸು. ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಈ ರೀತಿ 4 ಫೋಲ್ಡಿಂಗ್ನ ಮಾಡಿಕೊಂಡು ಫಸ್ಟು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗು ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕು. ಈಗ ಅಳತೆ ಬ್ಲೌಸ್ನ ಇಟ್ಟು ಡೈರೆಕ್ಟಾಗಿ ಎಲ್ಲ ಮಾರ್ಕಿಂಗ್ಸ್ನ ಒಟ್ಟಿಗೆ ಒಂದೇ ಸಲ ಮಾರ್ಕ್ ಮಾಡಬೇಕು. ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಈ ರೀತಿ ಮೇಲ್ಗಡೆ ಇರಲಿ.
ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಇರಲಿ. ಫಸ್ಟು ಸ್ಲೀವ್ಸ್ನ ನೀಟಾಗಿ ಸುಕ್ಕಿದ್ರೆ ಐರನ್ ಮಾಡ್ಕೊಳ್ಳಿ. ನೋಡಿ, ಈ ಮಾರ್ಕ್ ಅರ್ಧ ಇಂಚ್ ಏನು ಮಾರ್ಕ್ ಮಾಡಿದ್ದೀವೋ ಅಲ್ಲಿಗೆ ಕರೆಕ್ಟಾಗಿ ರೆಡಿ ಇರಬೇಕು. ಈ ಆರ್ಮೋಲು ಅಷ್ಟೇ ಸುಕ್ಕಿರಬಾರ್ದು, ಕರೆಕ್ಟಾಗಿ ನೋಡಿಕೊಂಡು ಸ್ಲೀವ್ಸ್ನ ಒಂದು ಸಲ ಈ ರೀತಿ ಇಟ್ಕೊಂಡು sleeve loose, armhole rounding, armhole downing, ಮೇಲ್ಗಡೆ side sleeve length, armhole downing, armhole rounding, ಇದು ಎಕ್ಸ್ಟ್ರಾ ಅರ್ಧ ಇಂಚು ಮಾರ್ಜಿನ್ನು, ಇದು ಸ್ಲೀವ್ ಲೂಸು. ಈ ಮಾರ್ಕಿಂಗ್ಸ್ನ ಒಂದು ತಡ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ ಮುಗೀತು. ಇಲ್ಲಿಂದ ಫ್ರಂಟ್ ಸೈಡು ಮತ್ತು back side armhole shape mark ಮಾಡಿಕೊಂಡು ಸ್ಲೀವ್ಸ್ನ ಕಟಿಂಗ್ ಮಾಡಬೇಕು. ಇದರಲ್ಲಿ ಎರಡು ಲೇಯರ್ ಓಪನ್ ಮಾಡ್ಕೊಳ್ಳಿ, ಮೇಲ್ಗಡೆ ಇರುವಂಥದ್ದು ಎರಡು ಲೇಯರ್ನ ಓಪನ್ ಮಾಡಿಕೊಂಡು ಫ್ರಂಟ್ ಹಾರ್ಮೋಲ್ ಶೇಪು ಮಾರ್ಕ್ ಮಾಡ್ಕೊಂಡಿರ್ತೀರಲ್ವ, ಅದರ ಪ್ರಕಾರವಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಫ್ರಂಟು ಮತ್ತು back armhole shape sleeves cutting ಆಯಿತು. ನೆಕ್ಸ್ಟು ಕ್ರಾಸ್ ಬೆಲ್ಟು. ಕ್ರಾಸ್ ಬೆಲ್ಟ್ಗೆ ಈ ರೀತಿ ಸ್ಟ್ರೈಟಾಗಿ ಮತ್ತು ಈ ಕಡೆ ಸೈಡ್ ಈ ಕಡೆ ಸೈಡ್ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ವಿಡ್ತು ಎಷ್ಟು ಇಂಚಿದೆ ಅನ್ನೋದು ಒಂದು ತಡ ಅಳತೆ ಮಾಡ್ಕೊಳ್ಳಿ. ಅಂದರೆ ಸೊಂಟದ ಅಳತೆಯಲ್ಲಿ 4ನೇ ಭಾಗ, ಓಕೆನಾ. ಅದನ್ನು ಅಳತೆ ಮಾಡಿಕೊಂಡು ಒಂದು ಮಾರ್ಕ್ ಮಾಡಿ ಇಲ್ಲಿಂದ ಎಕ್ಸ್ಟ್ರಾ ಒಂದು 2 ಇಂಚು ಮಾರ್ಜಿನ್ನು. ಈಗ ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ, ಇದು ಉಕ್ಸ್ ಪಟ್ಟಿ ಸೈಡ್ ಬರುತ್ತೆ. ಅಳತೆ ಬ್ಲೌಸ್ನಲ್ಲಿ ಇದು ಎಷ್ಟು ಇಂಚಿದೆ? 3 ಇಂಚಿದೆ, ಒಂದು ಪಾಯಿಂಟ್ ಕಡಿಮೆ. ಇದು 2.5 ಇಂಚಿದೆ, ಅಂದರೆ ಎಕ್ಸ್ಟ್ರಾ ಒಂದೊಂದು ಇಂಚ್ ಸೇರಿಸ್ಕೊಳ್ಬೇಕು. ಉಕ್ಸ್ ಪಟ್ಟಿ ಕಡೆ 4 ಇಂಚು, ಸೈಡ್ ಫಿಟ್ಟಿಂಗ್ ಕಡೆ 3.5. ನೀವು ತಗೊಂಡಂಥ ಅಳತೆ ಬ್ಲೌಸ್ನಲ್ಲಿ ಎಷ್ಟೆಷ್ಟು ಇಂಚಿದೆ ಆಗ ಅಳತೆ ಬ್ಲೌಸ್ನಲ್ಲಿ ಅಳತೆ ಮಾಡಿಕೊಂಡು ಅದಕ್ಕೆ ಒಂದೊಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮಾರ್ಜಿನ್ನು ಕ್ರಾಸ್ ಬೆಲ್ಟ್ನ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಇದು ಕ್ರಾಸ್ ಬೆಲ್ಟ್, ಇದು ಬ್ಯಾಕ್ ಸೈಡ್ ಪಾರ್ಟು, ಇದು ಫ್ರಂಟ್ ಸೈಡ್ ಪಾರ್ಟು.
ಇದು ಸ್ಲೀವ್ಸ್. ಮತ್ತು ಕ್ರಾಸ್ ಬೆಲ್ಟ್ ಕಂಪ್ಲೀಟಾಗಿ ನಿಮಗೆ ಲೈನಿಂಗ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಮೇನ್ ಫ್ಯಾಬ್ರಿಕ್ನ ತೊಗೊಳ್ತೀನಿ. ಮೇನ್ ಫ್ಯಾಬ್ರಿಕ್ ತೊಗೊಂಡು ಮೇನ್ ಫ್ಯಾಬ್ರಿಕ್ ಯಾವ ರೀತಿ ಕಟ್ ಮಾಡಬೇಕು ಬೋಟ್ ನೆಕ್ ಬ್ಲೌಸ್ಗೆ ಅನ್ನೋದು ತೋರಿಸ್ಕೊಡ್ತೀನಿ. ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಸೀದಾ ಇರುವಂಥದ್ದು ತೊಗೊಂಡು ನಿಮಗೆ ಕ್ಲಿಯರಾಗಿ ಅರ್ಥ ಆಗೋ ರೀತೀಲಿ, ಯಾಕಂದರೆ ಮೇನ್ ಫ್ಯಾಬ್ರಿಕಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ, ನೋಡಿಕೊಂಡು ಒಂದು ನಿಮಗೆ ಈಸಿ ಆಗೋವಂಥದ್ದು ಮತ್ತು ನೀವು ಕಲಿಯೋಂಥ ಒಂದು ಮೇನ್ ಫ್ಯಾಬ್ರಿಕ್ನ ತೊಗೊಂಡು ಎಕ್ಸ್ಪ್ಲೇನ್ ಮಾಡಿಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಮೇನ್ ಫ್ಯಾಬ್ರಿಕ್ ಕಟಿಂಗ್ ಮಾಡೋದು. ಇಷ್ಟು ವೀಡಿಯೋದಲ್ಲಿ ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.